ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike in Kannada channel. ಇವತ್ತಿನ ವಿಡಿಯೋದಲ್ಲಿ Habitat ಮತ್ತು Adaptation ಅಂದರೆ ಏನು ಅಂತ ಕನ್ನಡದಲ್ಲಿ ತಿಳ್ಕೊಳ್ಳೋಣ. Habitat ಅಂದರೆ ಆವಾಸ ಸ್ಥಾನ. The natural environment where an organism lives is called as habitat. ಯಾವುದೇ ಒಂದು ಜೀವಿ, ಅದು ಸಸ್ಯ ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಪಕ್ಷಿ, ಕ್ರಿಮಿ, ಕೀಟ ಯಾವುದೇ ಆಗಿರಲಿ, ಸಹಜವಾಗಿ ಎಲ್ಲಿ ಹುಟ್ಟಿ ಬೆಳೆಯುತ್ತೆ ಅಲ್ವಾ, ಆ ಒಂದು ಜಾಗವನ್ನು, ಆ ಒಂದು ಸ್ಥಳವನ್ನು ನಾವು Habitat ಅಂತ ಕರಿತೀವಿ. ಈ Habitat ಪ್ರಾಣಿಗಳಿಗೆ, ಆ ಜೀವಿಗಳಿಗೆ ಏನೇನೆಲ್ಲ ಒದಗಿಸುತ್ತೆ ಅಂದರೆ ಫುಡ್, ವಾಟರ್, ಶೆಲ್ಟರ್, ಆಹಾರ, ನೀರು ಮತ್ತು ವಾಸಸ್ಥಾನ, ಇದೆಲ್ಲದನ್ನು ಒದಗಿಸಿರುತ್ತೆ Habitat. ಉದಾಹರಣೆಗೆ ನೋಡೋದಾದರೆ ಕ್ಯಾಮೆಲ್, ಒಂಟೆ ಜಾಸ್ತಿ ಎಲ್ಲಿ ಬದುಕುತ್ತೆ? ಡೆಸರ್ಟ್, ಮರುಭೂಮಿಯಲ್ಲಿ. ಸೊ ಕ್ಯಾಮೆಲ್ನ Habitat ಮರುಭೂಮಿ, ಒಂಟೆಯ Habitat ಯಾವುದು? ಡೆಸರ್ಟ್ ಆಗಿರುತ್ತೆ. ನೆಕ್ಸ್ಟ್ ಪೋಲಾರ್ ಬೇರ್ನ ಎಕ್ಸಾಂಪಲ್ ಆಗಿ ತಗೊಳ್ಳೋದಾದರೆ ಅದು ಹಿಮ ಕರಡಿಗಳು ಎಲ್ಲಿ ಹೆಚ್ಚಾಗಿ ಬದುಕುತ್ತೆ? ಹಿಮಾಲಯನ್ ರೀಜನ್ಸಲ್ಲಿ, ಹಿಮದ ಪರ್ವತಗಳಿರುವಂತಹ ಜಾಗದಲ್ಲಿ ಹೆಚ್ಚು ಬದುಕುತ್ತೆ. ಸೊ ಪೋಲಾರ್ ಬಿಯರ್ನ Habitat ಏನಾಗಿರುತ್ತೆ? ಹಿಮಾಲಯ. ಇದು ಬರೀ ಪ್ರಾಣಿಗಳಿಗಷ್ಟೇ ಅಲ್ಲ, ಸಸ್ಯಗಳಿಗೂ ಕೂಡ ಇರುತ್ತೆ. ಉದಾಹರಣೆಗೆ ಕಮಲ, ಲೋಟಸ್. ಲೋಟಸ್ ಗಿಡ ನಾವು ನೆಲಕ್ಕೆ ತೊಗೊಂಬಂದು ಹಾಕಿದ್ರೆ ಬೆಳೆಯಲ್ಲ, ಅದು ನೀರೊಳಗೆ ಬದುಕುತ್ತೆ. ಸೊ ಲೋಟಸ್ನ Habitat ವಾಟರ್, ಆಕ್ವಾಟಿಕ್ ಪ್ಲಾಂಟ್ ಅದು. ಇದಿಷ್ಟು Habitat. ನೆಕ್ಸ್ಟ್ Adaptation ಅಂದರೆ ಏನು? ಕನ್ನಡದಲ್ಲಿ ರೂಪಾಂತರ ಅಂತ ಹೇಳಿ ಕರಿತೀವಿ. ಆ್ಯಕ್ಟ್ ಆಫ್ ಮೇಕಿಂಗ್ ಸೂಟಬಲ್. ಯಾವುದೇ ಒಂದು ಎನ್ವಿರಾನ್ಮೆಂಟ್ಗೆ ಚೇಂಜಸ್ ಮಾಡ್ಕೊಳ್ಳೋದು ಅಥವಾ ಅಡ್ಯಾಪ್ಟ್ ಮಾಡ್ಕೊಳ್ಳೋದು, ಅಡ್ಜಸ್ಟ್ ಮಾಡ್ಕೊಳ್ಳುವಂತಹ ಆ್ಯಕ್ಟ್ ಏನಿದೆ ಅಲ್ವಾ, ಅದನ್ನು Adaptation ಅಂತ ಹೇಳಿ ಕರಿತೀವಿ. ಇದು ಒಂದು ಪ್ರೋಸೆಸ್ ಆಗಿದೆ ಆರ್ಗ್ಯಾನಿಸಮ್ದು. ಒಂದು ಉದಾಹರಣೆ ನೋಡೋದಾದರೆ, ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ರಾಜಸ್ಥಾನ್ ಡೆಸರ್ಟ್ ಏರಿಯಾದಲ್ಲಿ ಬದುಕ್ತಿರ್ತೀವಿ. ಆಮೇಲೆ ಏನಾಗುತ್ತೆ, ಅನಿವಾರ್ಯವಾಗಿ ಕಾಶ್ಮೀರ್ ಹಿಮಾಲಯನ್ ರೀಜನ್ಗೆ ಹೋಗ್ಬೇಕಾದಂತಹ ಸಂದರ್ಭ ಬರುತ್ತೆ. ಅಲ್ಲೋದಾಗ ಏನಾಗುತ್ತೆ, ಸಡನ್ನಾಗೆ ನಮ್ಮ ಬಾಡಿ ಆ ಎನ್ವಿರಾನ್ಮೆಂಟ್ಗೆ ಸೆಟ್ ಆಗಲ್ಲ, ಶೀತ ಆಗುತ್ತೆ, ನೆಗಡಿ ಆಗುತ್ತೆ, ಎಲ್ಲ ಆಗ್ತಾ ಇರುತ್ತೆ. ಅದೇ ಒಂದು ಎರಡು ವರ್ಷ ಕಳೆದಾದ್ಮೇಲೆ ಆಟೋಮೆಟಿಕಲಿ ನಮ್ಮ ಬಾಡಿ ಅಲ್ಲಿನ ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗಿರುತ್ತೆ. ಏನು ಒಂದು ಅಡ್ಜಸ್ಟ್ ಆಯ್ತಲ್ಲ, ಅದನ್ನು ನಾವು Adaptation ಅಂತ ಕರಿತೀವಿ. ಇದು ಒಂದಷ್ಟು ಡೇಸ್ ಆದಮೇಲೆ ಆಗುತ್ತೆ. ಮತ್ತು ಜನ್ರೇಷನ್ ವೈಸು ಬಾಡಿಲಿ ಚೇಂಜಸ್ ಆಗುತ್ತೆ ಒಂದಷ್ಟು ಅನಿಮಲ್ಸಲ್ಲಿ. ಎಕ್ಸಾಂಪಲ್ ನೋಡೋದಾದರೆ ಜಿರಾಫ್. ಜಿರಾಫ್ ಏನು ಮುಂಚೆ ಅದಕ್ಕೆ ಉದ್ದ ಕತ್ ಕುತ್ತಿಗೆ ಇರಲೇ ಇರಲಿಲ್ಲ. ಅದು ಗಿಡಗಳನ್ನು, ಆ ಸೊಪ್ಪನ್ನು ತಿನ್ನೋದಕ್ಕೋಸ್ಕರ, ಎಲೆಗಳನ್ನು ತಿನ್ನೋದಕ್ಕೋಸ್ಕರ ಕತ್ತು ಎತ್ತಿ ಎತ್ತಿ ಏನಾಯಿತು, ಅದರ ಕತ್ತು ಉದ್ದ ಬೆಳೀತಾ ಹೋಯಿತು. ಜನ್ರೇಷನ್ ಕಳ್ದಂಗೆ ಕಳ್ದಂಗೆ ಜಿರಾಫ್ನ ಕುತ್ತಿಗೆ ಉದ್ದನೇ ಬೆಳೀತಾ ಹೋಯಿತು. ಇದನ್ನು Adaptation ಅಂತ ಕರಿತೀವಿ. ಅಡ್ಯಾಪ್ಟೇಷನ್ಗೆ ಯಾವ ಹೊಂದ್ಕೊಳ್ಳಲ್ಲ ಅಲ್ವಾ, ಅವೇನಾಗ್ತವೆ, ಸರ್ವೈವ್ ಆಗೋದಿಲ್ಲ, ಸತ್ತೋಗ್ತವೆ. ಇದಿಷ್ಟು Adaptation. ಇನ್ನೊಂದು ಎಕ್ಸಾಂಪಲ್ ಅಡ್ಯಾಪ್ಟೇಷನ್ಗೆ ನೋಡೋದಾದರೆ ಮೀನಿನ ದೇಹ, ಅದು ಶಿಪ್ ಶೇಪಲ್ಲೇ ಇರುತ್ತೆ, ಬೋಟ್ ಶೇಪಲ್ಲೇ ಇರುತ್ತೆ. ಯಾಕೆ? ಅದು ಈಜೋದಕ್ಕೆ ಈಸಿ ಆಗುತ್ತೆ ಅಂತ. ಇದಿಷ್ಟು Adaptation ಬಗ್ಗೆ. ಈ ಎರಡು ಕಾನ್ಸೆಪ್ಟ್ಸಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ Kalike in Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.